ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ನಾನು ಸ್ಪೆಷಲ್ಲಾಗಿ ಒಂದು ರೆಸಿಪಿನ ಟ್ರೈ ಮಾಡೋಣ ಅಂತ ಬ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನನಗೆ ಮಟನ್ ತಿನ್ನಬೇಕು ಅಂತ ತುಂಬಾ ಬಯಕೆ ಇತ್ತು, ತಿಂದಿದ್ದೀನಿ. ಬಟ್ ಇವತ್ತು ಇವತ್ತು ಯಾಕೋ ಸಂಡೇ ಆಗಿರೋದ್ರಿಂದ ತಿನ್ನಬೇಕು ಅಂತ ಅನಿಸ್ತಾ ಇತ್ತು ನಾನ್ ವೆಜ್ನ. ಸೊ ಹಂಗಾಗಿ ವಿನಯ್ ಹತ್ರ ಮಟನ್ ತಿನ್ನಬೇಕು ಅಂತ ಅಂದೆ, ಹೋಗಿ ಮಟನ್ ತೊಗೊಂಬಂದಿದ್ದಾರೆ. ನಾನು ಅದರಲ್ಲಿ ಏನು ಟ್ರೈ ಮಾಡ್ತಾಯಿದ್ದೀನಿ ಅಂದರೆ ಮಟನ್ ಚಾಪ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ನಿಮ್ಮ ಮನೇಲಿ ನೀವು ಟ್ರೈ ಮಾಡಿರ್ತೀರ, ಬಟ್ ನಾನು ಮಾಡೋದನ್ನ ನೀವು ಟ್ರೈ ಮಾಡಿ ಮನೇಲಿ. ಸೊ ಬನ್ನಿ, ಯಾವ ಥರ ಏನು ಯಾವ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ನಾನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಫಸ್ಟ್ ಮೇನಾಗಿ ಬೇಕಾಗಿರೋ ಇಂಗ್ರೀಡಿಯೆಂಟ್ ಯಾವುದು ಅಂತ ಅಂದರೆ ಮಾಂಸ ಬೇಕಾಗುತ್ತೆ ಮಟನ್ದು. ಸೊ ಚಾಪ್ಸ್ಗೆ ಅಂತ ಈ ಥರ ಕಟ್ ಮಾಡಿಸ್ಕೊಂಬರ್ಬೇಕು. ಮಟನ್ ಶಾಪಲ್ಲಿ ಮಾಡಿಕೊಡ್ತಾರೆ ಈ ಥರ ಚಾಪ್ಸ್ಗೆ ಅಂದರೆ. ಸೊ ಈ ಥರ ಕಟ್ ಮಾಡಿಸ್ಕೊಂಬಂದಿದ್ದೀವಿ. ಇದು ಬಂದುಬಿಟ್ಟು ನಾವು ಹಾಫ್ ಕೆ ಜಿ ಅಷ್ಟೇ ಮಾಡ್ತಾ ಇರೋದು, ನಾನು ಇನ್ನು ಇಬ್ಬರೇ ತಿನ್ನೋದು ಮನೇಲಿ. ಸೊ ಹಾಫ್ ಕೆ ಜಿ ಮಾಡ್ತಾಯಿದ್ದೀನಿ. ಸೊ ಆಮೇಲೆ ಏನು ಯೂಸ್ ಮಾಡಬೇಕು ಅಂತ ಅಂದರೆ ಈರುಳ್ಳಿ, ಮೆಣಸಿನ್ಕಾಯಿ, ಇದು ಕೊತ್ತಂಬರಿ ಕಾಳು, ಧನಿಯಾ ಕಾಳು, ಆಮೇಲೆ ಇದು ಬೆಳ್ಳುಳ್ಳಿ, ಲವಂಗ, ಮೆಣಸು, ಗೋಡಂಬಿ, ಏಲಕ್ಕಿ. ನೆಕ್ಸ್ಟ್ ಏನು ಯೂಸ್ ಮಾಡ್ತಿದ್ದೀನಿ ಅಂದರೆ ಪುದೀನ, ಆಮೇಲೆ ಕೊತ್ತಂಬರಿ. ನೀವು ಕಾ ಆಮೇಲೆ ನಾನು ಇದು ಕಾಯಿ ತುರಿ ಆದರೂ ನೀವು ತೊಗೋಬೋದು. ನಾನು ಇದನ್ನು ಕಾಯಿನ ಚ ಸಣ್ಣದಾಗಿ ಪೀಸ್ ಮಾಡ್ಕೊಂಬಿಟ್ಟು ಇಟ್ಕೊಂಡಿದ್ದೀನಿ ಕೊಬ್ಬರಿನ, ನೀವು ಕಾಯಿ ತುರಿನೂ ಹಾಕ್ಕೋಬೋದು. ಆ್ಯಂಡ್ ಒಂದು ಟೊಮೊಟೊನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಆ ಥರ ಏನು ಮಾಡೋದು ಅಂತೇಳಿ ಇವಾಗ ತೋರಿಸ್ಕೊಡ್ತೀನಿ ಬನ್ನಿ. ಚಾಪ್ಸ್ ಮಾಡೋಕ್ಕೆ ಮಸಾಲೆ ಐಟಮ್ಸ್ನೆಲ್ಲ ಹುರ್ಕೋಬೇಕಾಗತ್ತೆ. ಸೊ ಹಂಗಾಗಿ ಮಟನ್ನ ಕೂಡ ಕುದಿಸ್ಕೋಬೇಕಲ್ವ, ಚೆನ್ನಾಗಿ ಬೇಯಬೇಕಲ್ವ, ಅದಕ್ಕೆ ಕುಕ್ಕರಲ್ಲೇ ನಾನು ಮಸಾಲೆನೆಲ್ಲ ಹುರ್ಕೊಂಬಿಟ್ಟು ಅದರಲ್ಲೇ ಮಾಡ್ತೀನಿ. ಸೊ ಇವಾಗ ಕುಕ್ಕರ್ ತೊಗೊಂಡು ಮಸಾಲೆನ ಹುರ್ಕೊಳ್ಳೋಣ. ಈಗ ಆಯಿಲ್ನ ಫಸ್ಟ್ ಹಾಕ್ಕೋಬೇಕು. ನಾನೊಂದೆರಡು ಸ್ಪೂನಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಎಣ್ಣೆ ಕಾದಿದೆ, ಇದಕ್ಕೆ ಇವಾಗ ಫಸ್ಟ್ ಈರುಳ್ಳಿನ ಹಾಕ್ಕೋಬೇಕು. ಸೊ ಇವಾಗ ಸ್ವಲ್ಪ ಈರುಳ್ಳಿ ಕೆಂಪಗಾದ್ಮೇಲೆ ಮೆಣಸಿನ್ಕಾಯಿ ಹಾಕೋತಿದ್ದೀನಿ, ಆಮೇಲೆ ಗೋಡಂಬಿ ಹಾಕ್ತಿದ್ದೀನಿ. ಸೊ ಮಸಾಲೆ ಐಟಮ್ಸ್ ಏನೇನಿದೆ ಅದನ್ನೆಲ್ಲ ಒಟ್ಟಿಗೆ ಹಾಕೊಂಡ್ಬಿಡ್ಬೇಕು. ಸೊ ಇದನ್ನು ಇವಾಗ ಎಲ್ಲ ಕುಕ್ಕರ್ಗೆ ಹಾಕೊಂಡ್ಬಿಟ್ಟು ನೀಟಾಗಿ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಸೊ ಈಗ ಕೊಬ್ಬರಿನ ಹಾಕೋತಿದ್ದೀನಿ. ಇದನ್ನ ನೋಡ್ತಿರ್ಬೋದು, ಆಲ್ರೆಡಿ ಸ್ವಲ್ಪ ಬ್ರೌನ್ ಆಗಿದೆ. ಇದಕ್ಕೆ ಇವಾಗ ಸ್ವಲ್ಪ ಬ್ರೌನ್ ಆದ ತಕ್ಷಣವೇ ಟೊಮೊಟೊ ಹಾಕಬೇಕು, ಇಲ್ಲ ಸ್ಟಾರ್ಟಿಂಗ್ಗೆ ಹಾಕ್ಬಿಟ್ರೆ ತೀರಾ ಮೆತ್ತಗಾಗ್ಬಿಡುತ್ತೆ. ಸೊ ಈಗ ಟೊಮೊಟೊ ಹಾಕ್ತಿದ್ದೀನಿ. ಸೊ ಟೊಮೊಟೊ ಹಾಕಿದ್ಮೇಲೆ ಡೈರೆಕ್ಟಾಗಿ ನಾನೀಗ ಪುದೀನನ ಹಾಕ್ತಿದ್ದೀನಿ.
ಸೊ ನೆಕ್ಸ್ಟು ಒಂದು ಕಪ್ಪಷ್ಟು ನಾನು ಕೊತ್ತಂಬರಿ ತೊಗೊಂಡಿದ್ದೀನಿ. ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕಬೇಕು. ಸೊ ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಬ್ರೌನ್ ಆದಮೇಲೆ ಗೊತ್ತಾಗುತ್ತೆ ನಿಮಗೆ, ಒಂಚೂರು ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ಆವಾಗ ನಾವು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಮಸಾಲೆನ ಹುರ್ಕೊಂಡಿದ್ವಲ್ಲ, ಅದೇ ಒಂದು ಕುಕ್ಕರ್ಗೆ ಅದರಲ್ಲೇ ಮಾಡ್ಕೋಬೇಕು ಚಾಪ್ಸ್ನ. ಇವಾಗ ಅದೆಲ್ಲ ಮಸಾಲೆ ತೆಗ್ದು ಹಾಕಿದ್ಮೇಲೆ ಮೂರು ಸ್ಪೂನು ಎಣ್ಣೆ ಹಾಕ್ತಿದ್ದೀನಿ. ಮತ್ತು ಮೂರರಿಂದ ನಾಲ್ಕು ಹಾಕ್ಕೋಬೋದು. ಸೊ ಇವಾಗ ಇದು ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆದಮೇಲೆ ಸೊ ಮಟನ್ನ ಹಾಕ್ಬಿಟ್ಟು ಕೂಗಿಸ್ಕೊಳ್ಳೋಣ. ಎಣ್ಣೆ ಕಾದಿದೆ, ಎಣ್ಣೆಗೆ ಮಟನ್ನ ಹಾಕೋತಿದ್ದೀನಿ. ಮಟನ್ಗೆ ಉಪ್ಪು ಹಾಕ್ತಿದ್ದೀನಿ, ಅರಿಶಿನ ಹಾಕ್ತಿದ್ದೀನಿ. ಸೊ ಉಪ್ಪು ಅರಿಶಿನ ಹಾಕಿದ್ಮೇಲೆ ನೀಟಾಗಿ ಕಲಿಸ್ಕೊಳ್ಳೋಣ. ಅದನ್ನು ನೀಟಾಗಿ ಕಲಿಸ್ಕೊಂಡು ಸ್ವಲ್ಪ ಪೀಸೆಲ್ಲ ಎಲ್ಲೋ ಆಗೋವರೆಗೂ ತಿರುಗಿಸ್ಕೋಬೇಕು ನೀಟಾಗಿ. ಸೊ ಅದೇ ನೀರು ಬಿಟ್ಕೊಂಡ್ಬಿಡುತ್ತೆ, ನೀವು ನೀರು ಅದಕ್ಕೆ ಮತ್ತೆ ಸಪ್ರೇಟಾಗಿ ಹಾಕಬೇಕು ಅನ್ನೋದೇನು ಅವಶ್ಯಕತೆ ಇರಲ್ಲ. ಪೀಸ್ಗೆಲ್ಲ ಅರಿಶಿನ ಮೆತ್ಕೋಬೇಕು. ಸೊ ಕಾಣಿಸ್ತಿದೆ ಎಲ್ಲ ಎಲ್ಲೋ ಎಲ್ಲೋ. ಸೊ ಈ ಥರ ಎಲ್ಲ ಪೀಸ್ಗೆ ಒಂದು ಬಿಡಲಾರ್ದೆ ನೀಟಾಗಿ ಕಲಿಸ್ಕೋಬೇಕು. ನೀರು ಹೆಚ್ಚಾಗಿ ಏನೂ ಹಾಕ್ಕೊಳ್ಳೋದಿಲ್ಲ. ಸೊ ಹಂಗಾಗಿ ಇದಕ್ಕೆ ನಾನು ಆಮೇಲೆ ಫ್ಲೇವರ್ ಚೆನ್ನಾಗಿ ಗಮ್ ಅಂತ ಬರಬೇಕು ಅಂತೇಳಿ ಈರುಳ್ಳಿ ಮತ್ತು ಪುದೀನನ ಹಾಕ್ತಾಯಿದ್ದೀನಿ. ಇದು ಒಳ್ಳೆ ಫ್ಲೇವರ್ ಬಿಟ್ಕೊಳ್ಳುತ್ತೆ ಪುದೀನ ಹಾಕೋದ್ರಿಂದ. ಆ್ಯಂಡ್ ಇದು ಈರುಳ್ಳಿ ಹಾಕೋದ್ರಿಂದ ನೀರನ್ನ ಅಷ್ಟೊಂದೇನು ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ನೀಟಾಗಿ ಇದನ್ನು ಕಲಿಸ್ಕೊಳ್ಳೋಣ. ಈಗ ಸ್ವಲ್ಪ ಪೀಸ್ ಬೇಯೋವರೆಗೂ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು, ಹಾಗೆ ಮುಚ್ಚಲಾರ್ದೇ ಹಂಗೆ ಬೇಯಿಸ್ಕೋಬೇಕು. ಇವಾಗ ಪೀಸ್ ಆಲ್ಮೋಸ್ಟ್ ಬೆಂದಿದೆ. ಬೆಂದಾದಮೇಲೆ ನಾವು ರುಬ್ಬಿರ್ತಕ್ಕಂಥ ಮಸಾಲೆನ ಹಾಕ್ಕೋಬೇಕು. ಸೊ ತೋರಿಸು ನೋಡಿ, ಈ ಥರ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ ಪುದೀನದು. ಸ್ವಲ್ಪ ಬೇಯಿಸ್ಕೊಂಡು ಇದಕ್ಕೆ ಮಸಾಲೆನ ಮಿಕ್ಸ್ ಮಾಡ್ಕೋಬೇಕು. ಸೊ ಈಗ ಮಸಾಲೆನ ಹಾಕೋಣ. ನುಣ್ಣಗೆ ರುಬ್ಕೊಂಡಿದ್ದೀನಿ.
ಇದಕ್ಕೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಉಳಿದಿರೋ ಮಸಾಲೆಗೆ ಹಾಕ್ಕೋಬೇಕು. ತೀರಾ ಜಾಸ್ತಿ ಹಾಕ್ಕೊಂಡ್ರೆ ಅಷ್ಟು ಸರಿ ಹೋಗಲ್ಲ, ಚಾಪ್ಸ್ ಥರ ಆಗಲ್ಲ, ಅದು ಸಾರು ಥರ ಆಗೋಗ್ಬಿಡುತ್ತೆ ಆಮೇಲೆ. ಸೊ ಇದಕ್ಕೆ ಇವಾಗ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಪೀಸ್ಗೆಲ್ಲ ಅಂಟ್ಕೋಬೇಕು ಮಸಾಲೆ. ನಾನು ಸ್ವಲ್ಪ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಮಸಾಲೆ ಹಾಕಿರೋದ್ರಿಂದ ತಳ ಒತ್ಕೊಂಡ್ಬಿಡುತ್ತೆ ಜಾಸ್ತಿ, ಪೀಸೆಲ್ಲ ಆಮೇಲೆ ಒತ್ತೋಗುತ್ತೆ ಅಂತೇಳಿ ಒಂಚೂರು ನೀರು ಹಾಕಿದ್ದೀನಿ ಒಂದು ಚಿಕ್ಕ ಲೋಟದಲ್ಲಿ. ಸೊ ಇವಾಗ ಮಟನ್ ಮಸಾಲ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ಹಾಕ್ಕೋಬೋದು ನೀವು, ಇಲ್ಲ ಅಂದರೆ ಅದು ಆಪ್ಷನಲ್ಲು. ಸೊ ನಾನು ಹಾಕೋತಿದ್ದೀನಿ ಒಂದೆರಡು ಸ್ಪೂನಷ್ಟು ಮಟನ್ ಮಸಾಲಾನ ಹಾಕೋತಿದ್ದೀನಿ. ಇದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಬೆಣ್ಣೆನ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಬೆಣ್ಣೆ ಅದೂ ಆಪ್ಷನಲ್ಲೇ, ಬಟ್ ಚೆನ್ನಾಗಿ ಘಮ್ ಘಮ ಅಂತ ಅನ್ನಲಿ, ಒಂದು ಸ್ವಲ್ಪ ಟೇಸ್ಟ್ ಕೊಡಲಿ ಬಾಯಿಗೆ ಅಂತ ಅಂದ್ಬಿಟ್ಟು ನಾನು ಒಂಚೂರು ಬೆಣ್ಣೆನ ಹಾಕೋತಿದ್ದೀನಿ. ಅದು ಆಪ್ಷನಲ್ಲು, ಹಾಕ್ಲೇಬೇಕಂತ ಏನೂ ಇಲ್ಲ. ಈಗ ಬೆಣ್ಣೆನ ಹಾಕ್ತಿದ್ದೀನಿ. ಇವಾಗ ಕುಕ್ಕರ್ನ ಹಾಕ್ಬಿಟ್ಟು ತ್ರೀ ಟು ಫೋರ್ ವಿಷಲ್ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಂಡು ಆಮೇಲೆ ತೆಗೆದ್ರೆ ಮಟನ್ ಚಾಪ್ಸ್ ರೆಡಿ ಆಗುತ್ತೆ. ಸೊ ತೆಗಿಯೋಣ, ಟೇಸ್ಟ್ ಹೆಂಗಿದೆ ಅಂತ ಕೇಳೋಣ. ನಾನು ತಿನ್ನಬೇಕು ಅಂತ ಅನಿಸ್ತಿದೆ, ನಾನು ತಿಂತೀನಿ, ನಾನು ಹೇಳ್ತೀನಿ. ಓಕೆ, ಸೊ ಈಗ ಒಂದು ಕುದಿ ಕುದ್ಮೇಲೆ ತ್ರೀ ಟು ಫೋರ್ ವಿಷಲ್ ಆಗಬೇಕು. ಕುಕ್ಕರ್ನ ಮುಚ್ತಿದ್ದೀನಿ ನಾನೀಗ. Already three to four whistle ಕೂಗಿಸ್ಕೊಂಡಿದ್ದೀನಿ. So ನೋಡೋಣ ಬನ್ನಿ ಹೆಂಗಾಗಿದೆ ಅಂತ. ಘಮ ಘಮ ಅಂತ ಸ್ಮೆಲ್ ಬರ್ತಿದೆ ಆಲ್ರೆಡಿ. ಸೊ ಈಗ ಓಪನ್ ಮಾಡೋಣ ಬನ್ನಿ. ವಾವ್, ನೋಡಿ ಬೆಣ್ಣೆ ಹಾಕಿದ್ದಕ್ಕೆಲ್ಲ ಎಷ್ಟು ನೀಟಾಗಿ ಬಿಟ್ಕೊಂಡಿದೆ. ಆಹಾ, ಘಮ ಘಮ ಅಂತ ಸ್ಮೆಲ್ ಬರ್ತೈತೆ. ಫಸ್ಟು ಟೇಸ್ಟ್ ಮಾಡ್ಬೇಕನ್ನಿಸ್ತಿದೆ, ಬನ್ನಿ. ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿನ ಉದುರಿಸ್ಕೊಳ್ಳೋಣ. ಹ್ಞೂ ಈಗ ಸರ್ವ್ ಮಾಡಿಕೊಂಡು ತಿಂದು ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ. ನನಗಂತೂ ವೇಟ್ ಮಾಡೋಕ್ಕಾಗ್ತಿಲ್ಲ, ಬಾಯಲ್ಲೆಲ್ಲ ನೀರು ಬರ್ತಿದೆ. ಸೊ ಈಗ ಒಂದು ಬೌಲ್ಗೆ ಹಾಕ್ಕೊಂಡು ತಿಂದ್ಬಿಟ್ಟು ಟೇಸ್ಟ್ ಮಾಡಿ. ಬೌಲ್ಗೆ ಹಾಕೊಂಡಿದ್ದೀನಿ ತಿನ್ನೋಕ್ಕೆ. ಇದನ್ನು ನೀವು ಚಪಾತಿ ಜೊತೆನೂ ತಿನ್ಬೋದು, ದೋಸೆ, ಆಮೇಲೆ ಯಾವುದಾದ್ರು ಅಕ್ಕಿ ರೊಟ್ಟಿ, ಅದ್ರ ಅದರಿಂದ ಅದರ ಜೊತೆಗೆ ತಿಂದ್ರೂ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ನಾನು ಟೇಸ್ಟ್ ಮಾಡೋಕ್ಕೆ ಹಂಗೆ ಬೌಲ್ಗೆ ಹಾಕೊಂಬಂದಿದ್ದೀನಿ. ಸೊ ನಾನು ಸೈಡ್ಗೆ ಚಪಾತಿ ಮಾಡ್ಕೊಂಡಿದ್ದೀನಿ, ಚಪಾತಿ ಜೊತೆ ತಿಂತೀನಿ. ಸೊ ಟೇಸ್ಟ್ ಮಾಡ್ತಿದ್ದೀನಿ.
ಸೂಪರಾಗಿದೆ. ವಾ, ತುಂಬ ಚೆನ್ನಾಗಿದೆ. ನೀವು ಟ್ರೈ ಮಾಡಿ ನಿಮ್ಮ ಮನೇಲಿ ಒಂದು ಸರಿ. Thanks ಅಕ್ಕ, ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ಹೇಳ್ಕೊಟ್ರಿ ಅಂತ comment ಹಾಕ್ತೀರಾ, ಅಷ್ಟು ಚೆನ್ನಾಗಾಗಿದೆ ನಿಜವಾಗ್ಲೂ. ತಿಂತಾನೇ ಇರಬೇಕು ಅನ್ನಿಸ್ತಿದೆ. ವಾವ್, ಸೂಪರಾಗಿದೆ. ಟೇಸ್ಟ್ ಹೆಂಗಿದೆ ಅಂದರೆ ಡಾಬಾದಲ್ಲಿ ಇರುತ್ತಲ್ಲ ಟೇಸ್ಟು, ಸೇಮ್ ಅದೇ ಥರ ಆಗಿದೆ. ನೀವು ಟ್ರೈ ಮಾಡಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರೋ ದಯವಿಟ್ಟು ಈ ರೆ ಈ ರೆಸಿಪಿನ ನೀವು ಟ್ರೈ ಮಾಡಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಲೈಕ್ ಮಾಡಿ, comment ಮಾಡಿ, share ಮಾಡಿ ಆ್ಯಂಡ್ subscribe ಮಾಡಿ.